Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ 17ನೆಯ ಸಂಚಿಕೆಗೆ ಸ್ವಾಗತ. ಒಮ್ಮೆ ಭಗವಂತನು ತನ್ನ ಎಲ್ಲ ಗೋಪಾಲಕ ಸ್ನೇಹಿತರೊಡನೆ ಬೆಳಗ್ಗೆ ಬಹುಬೇಗ ಕಾಡಿಗೆ ಹೋಗಿ ಅಲ್ಲಿ ಊಟ ಮಾಡಬೇಕೆಂದು ಬಯಸ್ತಾನೆ. ಅವನು ಹಾಸಿಗೆಯನ್ನು ಬಿಟ್ಟು ಏಳುತ್ತಲೇ ಒಂದು ಎಮ್ಮೆಯ ಕೊಂಬನ್ನು ಊದಿ ತನ್ನ ಗೆಳೆಯರನ್ನೆಲ್ಲ ಕರೆದುಕೊಂಡು ಹಸುಗಳ ಸಮೇತ ಕಾಡಿಗೆ ಹೋಗ್ತಾನೆ. ಅಲ್ಲಿ ಕೃಷ್ಣನು ತನ್ನ ಗೆಳೆಯರೊಂದಿಗೆ ಆಟವಾಡುತ್ತಿರುವಾಗ ಅಘಾಸುರ ಎಂಬ ರಾಕ್ಷಸನು ತಾಳ್ಮೆ ಕೆಟ್ಟವನಾಗಿ ಅಲ್ಲಿಯೇ ಇದ್ದ ಹುಡುಗರ ಮಧ್ಯೆ ಆಡುತ್ತಿದ್ದ ಕೃಷ್ಣನು ಯಾರೆಂದು ತಿಳಿಯಲಿಲ್ಲ. ಹಾಗಾಗಿ ಹುಡುಗರೆಲ್ಲರನ್ನು ಕೊಲ್ಲಲು ತೀರ್ಮಾನಿಸ್ತಾನೆ. ಈ ಅಘಾಸುರನು ಎಷ್ಟರ ಮಟ್ಟಕ್ಕೆ ತೊಂದರೆ ಮಾಡುವವನಾಗಿದ್ದ ಎಂದರೆ ಸ್ವರ್ಗದ ನಿವಾಸಿಗಳಿಗೂ ಕೂಡ ಅವನೆಂದರೆ ಭಯ. ಈತನ ಭಯಕ್ಕೆ ಸ್ವರ್ಗದ ನಿವಾಸಿಗಳು ಪ್ರತಿದಿನವೂ ಅಮೃತವನ್ನು ಕುಡಿದು ತಮ್ಮ ಆಯಸ್ಸನ್ನ ಹೆಚ್ಚಿಸಿಕೊಳ್ತಿದ್ರು. ರಾಕ್ಷಸ ಅಘಾಸುರನು ಕೃಷ್ಣ ಮತ್ತು ಅವನ ಗೆಳೆಯರ ಮುಂದೆ ನಿಂತನು. ಅವನು ಪೂತನಿ ಮತ್ತು ಬಕಾಸುರರ ತಮ್ಮ. ಕೃಷ್ಣನು ನನ್ನ ಅಣ್ಣನನ್ನು ಅಕ್ಕನನ್ನು ಕೊಂದಿದ್ದಾನೆ. ಈಗ ನಾನು ಅವನನ್ನು ಅವನ ಎಲ್ಲ ಸ್ನೇಹಿತರೊಡನೆ ಮತ್ತು ಕರುಗಳೊಡನೆ ಕೊಂದು ಬರುತ್ತೇನೆ ಎಂದು ಯೋಚಿಸ್ತಾನೆ. ಕಂಸನು ಅಘಾಸುರನನ್ನು ಮತ್ತಷ್ಟು ಪ್ರಚೋದಿಸಿದ್ದ. ಆದುದರಿಂದ ಅವನು ದೃಢನಿಶ್ಚಯ ಮಾಡಿ ಬಂದಿದ್ದ. ತಾನು ತನ್ನ ಅಣ್ಣನಿಗೆ ತರ್ಪಣ ನೀಡಿ ಕೃಷ್ಣನನ್ನು ಎಲ್ಲ ಗೋಪ ಬಾಲಕರನ್ನು ಕೊಂದಾಗ ವೃಂದಾವನದ ನಿವಾಸಿಗಳೆಲ್ಲ ಸತ್ತೇ ಸಾಯುತ್ತಾರೆ ಅಂತ ಅಘಾಸುರ ಯೋಚಿಸಿದ್ದ. ಈ ಅಘಾಸುರನು ಮಹಿಮಾ ಎನ್ನುವ ಯೋಗಸಿದ್ಧಿಯಿಂದ ಅಗಾಧವಾಗಿ ಬೆಳೆದನು. ಅಘಾಸುರನು ತನ್ನ ದೇಹವನ್ನು 8 ಮೈಲಿಗಳಷ್ಟು ಹಿಗ್ಗಿಸಿಕೊಂಡಿದ್ದ. ಒಂದು ಬೃಹದಾಕಾರದ ಸರ್ಪದ ಆಕಾರವನ್ನು ತಾಳಿದ. ಈ ಅಚ್ಚರಿಗೊಳಿಸೋ ದೇಹವನ್ನು ಪಡೆದು ತನ್ನ ಬಾಯಿಯನ್ನ ಪರ್ವತದ ಗುಹೆಯಂತೆ ತೆರೆದ. ಕೃಷ್ಣ ಬಲರಾಮನನ್ನು ಸೇರಿಸಿ ಎಲ್ಲ ಹುಡುಗರನ್ನು ಒಟ್ಟಿಗೆ ನುಂಗಬೇಕೆಂದು ಅವರು ಬರುವ ದಾರಿಯಲ್ಲಿ ಕುಳಿತ. ಆ ಅಘಾಸುರ ರಾಕ್ಷಸನು ಹಾವಿನ ರೂಪದಲ್ಲಿದ್ದು ಎಷ್ಟರ ಮಟ್ಟಕ್ಕೆ ಬೃಹದಾಕಾರವಾಗಿದ್ದ ಎಂದರೆ ತನ್ನ ತುಟಿಗಳನ್ನು ಭೂಮಿಯಿಂದ ಆಕಾಶದವರೆಗೆ ವಿಸ್ತರಿಸಿದ್ದ. ಅವನ ದವಡೆಗಳು ಕೊನೆಯೇ ಇಲ್ಲದ ಪರ್ವತದ ದೊಡ್ಡ ಗುಹೆಯಂತಿತ್ತು. ಹಲ್ಲುಗಳು ಪರ್ವತದ ಶಿಖರಗಳಂತೆ ಕಾಣುತ್ತಿದ್ವು. ನಾಲಿಗೆಯಂತೂ ರಾಜಮಾರ್ಗದಂತಿತ್ತು. ಚಂಡಮಾರುತವೇ ಬೀಸುವಂತೆ ಅವನು ಉಸಿರಾಡುತ್ತಿದ್ದ. ಮೊದಲು ಹುಡುಗರು ರಾಕ್ಷಸನನ್ನು ಕಂಡು ಅದೊಂದು ಪ್ರತಿಮೆ ಅಂದುಕೊಂಡಿದ್ರು. ಆನಂತರ ಅವರು ತಮ್ಮ ತಮ್ಮಲ್ಲೇ ಸಮಾಲೋಚನೆ ನಡೆಸಿದರು. ನಾವೆಲ್ಲರೂ ಈ ಮಹಾಸರ್ಪದ ಬಾಯಿಯನ್ನ ಒಟ್ಟಿಗೆ ಒಕ್ಕರೆ ಅದು ನಮ್ಮೆಲ್ಲರನ್ನು ಒಟ್ಟಿಗೆ ನುಂಗಲು ಸಾಧ್ಯವಿಲ್ಲ. ಅದು ನಮ್ಮೆಲ್ಲರನ್ನೂ ನುಂಗಿದರೂ ಕೃಷ್ಣನನ್ನು ನುಂಗಲಾರದು. ಬಕಾಸುರನನ್ನು ಕೊಂದ ಹಾಗೆ ಕೃಷ್ಣನು ಕೂಡಲೇ ಇವನನ್ನು ಕೊಂದು ಬಿಡುತ್ತಾನೆ ಅಂತ ಹೀಗೆ ಮಾತನಾಡುತ್ತಾ ಆ ರಾಕ್ಷಸನ ಬಾಯಿಯ ಒಳಗೆ ಹೋದರು. ಇತ್ತ ಕೃಷ್ಣನು ತನ್ನ ಗೋಪಾಲಕರು ಕರುಗಳು ಆ ಸರ್ಪದ ಬಾಯಿಯೊಳಗೆ ಹೋಗಿದ ಸ್ವಲ್ಪ ಹೊತ್ತಿಗೆ ಕೃಷ್ಣನು ಪ್ರವೇಶಿಸಿದ.
ಆ ಸರ್ಪದ ಗಂಟಲಿನಲ್ಲೇ ತನ್ನ ದೇಹವನ್ನು ಬೆಳೆಸಲು ಪ್ರಾರಂಭಿಸಿದ. ರಾಕ್ಷಸನಿಗೆ ದೈತ್ಯ ದೇಹವಿದ್ದರೂ ಕೃಷ್ಣನು ಬೆಳೆಯುತ್ತಾ ಹೋದ. ಹಾಗೆ ಅಘಾಸುರನಿಗೆ ಉಸಿರು ಕಟ್ಟಿದಂತಾಯಿತು. ಉಸಿರಾಟಕ್ಕೆ ತೊಂದರೆಯಾಗಿ ತನ್ನ ತಲೆಯ ಚಿಪ್ಪಿನ ಮೇಲ್ಭಾಗದಲ್ಲಿ ಒಂದು ತೂತಾಗಿ ಆ ರಭಸಕ್ಕೆ ಅಘಾಸುರನ ಪ್ರಾಣ ಹಾರಿಹೋಯಿತು. ರಾಕ್ಷಸನು ಸತ್ತು ಬಿದ್ದ ನಂತರ ಕೃಷ್ಣನು ಎಲ್ಲ ಬಾಲಕರಿಗೂ ಕರುಗಳಿಗೂ ಪ್ರಜ್ಞೆ ಬರುವಂತೆ ಮಾಡಿ ರಾಕ್ಷಸನ ಬಾಯಿಯಿಂದ ಹೊರಕ್ಕೆ ಬಂದ. ಆ ರಾಕ್ಷಸನ ಆತ್ಮವು ಉಜ್ವಲ ದೀಪವಾಗಿ ಕೃಷ್ಣನಲ್ಲಿ ಲೀನವಾಯಿತು. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.